ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಒಬ್ಬ ಜ ವ್ಯಕ್ತಿ ಜ ಜೀವನದಲ್ಲಿ ಯಾವ ರೀತಿ ಒಬ್ಬ ಜ್ಯೋತಿಷಿ ಆಗ್ತಾನೆ, ಅಥವಾ ಅವನು ಮಾಂತ್ರಿಕನಾಗ್ತಾನೆ, ಅಥವಾ ವೇದಾಧ್ಯಯನ ಮಾಡಿರ್ತಕ್ಕಂಥ ಪಂಡಿತನಾಗ್ತಾನೆ, ಪುರೋಹಿತನಾಗ್ತಾನೆ, ಅಥವಾ ವಾಸ್ತುಜ್ಞ ಅಂದರೆ ವಾಸ್ತು, ಮನೆ ವಾಸ್ತುಶಿಲ್ಪಶಾಸ್ತ್ರ, ವಾಸ್ತುಶಾಸ್ತ್ರ ಏನೇನು ಬರುತ್ತೆ, ಮನೆ ಆಯ ಸ್ಕೆಚ್ ಮಾಡೋದು, ಮನೆ ಮನೆ ಡಿಸೈನ್ ಪ್ಲ್ಯಾನ್ ಮಾಡ್ತಕ್ಕಂಥದ್ದು, ಅಥವಾ ಮಾಂತ್ರಿಕ ಶಕ್ತಿ, ಮಾಂತ್ರಿಕ ಮಾಟ ಮಂತ್ರ ಮಾಡ್ತಕ್ಕಂಥದ್ದು ಇರ್ಬೋದು, ಜ್ಯೋತಿಷ್ಯ ಆಗಿರ್ಬೋದು, ಈ ಎಲ್ಲ ರೀತಿಯ ಒಂದು ಆಧ್ಯಾತ್ಮಿಕ ವಿಚಾರಗಳು, ಒಂಥರ ಏನು ವೇದ ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಪ್ರಖ್ಯಾತಿ ಹೊಂದತಕ್ಕಂಥದ್ದು, ಆ ಒಂದು ವಿದ್ಯೆಯಲ್ಲಿ ಪಾರಂಗತನಾಗ್ತಕ್ಕಂಥದ್ದು ಯಾವ ರೀತಿ ಒಬ್ಬ ವ್ಯಕ್ತಿಗೆ ಬರ್ತದೆ, ಅದರ ಯೋಗಗಳಿದ್ದರೆ ಯಾವ ರೀತಿ ಅದನ್ನು ಆ ವ್ಯಕ್ತಿ ಅದನ್ನು ಸಂಪೂರ್ಣವಾಗಿ ಬಲಪಡಿಸ್ಕೊಳ್ಬೋದು, ಅದರಿಂದ ಧನ ಸಂಪಾದನೆ ಮಾಡಿ ತನ್ನ ಜೀವನನ ಆ ಒಂದು ವಿದ್ಯೆಗಳಿಂದಲೇ ಯಾವ ರೀತಿ ಒಂದು ಜೀವನದಲ್ಲಿ ಮುಂದೆ ಬರ್ಬೇಕಂತ ಬರಬಹುದು ಅಂತ ಆ ಒಂದಷ್ಟು ವಿಚಾರಗಳು ತಿಳಿಸ್ಕೊಡ್ತೀನಿ ನೋಡಿ. ಇನ್ನೊಂದೇನಪ್ಪ ಅಂದರೆ, ಬಹಳ ವಿಶೇಷವಾಗಿ ಇಲ್ಲಿ ಯಾವುದೇ ಲಗ್ನ ಆಗಿರಲಿ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ಒಂದು kundali ಆಗಿ ತೋರಿಸ್ಕೊಡ್ತೀನಿ, ಎರಡು ಕುಂಡ್ಲಿಯಲ್ಲಿ ತೋರಿಸ್ಕೊಡ್ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಮೊದಲನೇ ಮೊಟ್ಟ ಮೊದಲನೇ ಕುಂಡ್ಲಿಯಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ ನೋಡಿ, ಯಾವುದೇ ಒಂದು kundali ಲಗ್ನ ಆಗಿರಲಿ, ಆ ಲಗ್ನಕ್ಕೆ ಎರಡನೇ ಭಾವದಲ್ಲಿ ಗುರು ಅಥವಾ ಶುಕ್ರ ಗ್ರಹ, ಯಾವುದೇ ಲಗ್ನ ಆಗಿರಲಿ ಆ ಲಗ್ನಕ್ಕೆ ಗುರು ಅಥವಾ ಶುಕ್ರ ಎರಡನೇ ಮನೇಲಿ ಇರಬೇಕು. ನೋಡಿ, ಫಾರ್ ಎಕ್ಸಾಂಪಲ್ಲು ಇದು ಮಿಥುನ ಲಗ್ನ, ಮಿಥುನ ಲಗ್ನಕ್ಕೆ ಗುರು ಎರಡನೇ ಮನೆ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಾನ ಆಗಿದ್ದಾನೆ. ಆದರೆ ಇಲ್ಲಿ ಬಹಳ ವಿಶೇಷವಾಗಿ ನೀವು ಗಮನಿಸಬೇಕಾಗಿರೋದೇನಪ್ಪ ಅಂದರೆ, ಒಂದು ಜಾತಕ ಯಾವುದೇ ಒಂದು ಜಾತಕದಲ್ಲಿ ಗುರು ಏನಾದರೂ ಕಟಕ ರಾಶಿಯಲ್ಲಿ ಉಚ್ಚನಾಗಿ, ಕಟಕ ರಾಶಿಯಲ್ಲಿ ಗುರು ಇದ್ದು ಉಚ್ಚನಾಗಿ, ಆ ಗುರುವಿನ ಒಂಬತ್ತನೆಯ ದೃಷ್ಟಿ ಏನಾದರೂ ತನ್ನ ಸ್ವಂತ ಮನೆ ಮೀನರಾಶಿಯಲ್ಲಿ ಕೇತು ಇದ್ದರೆ, ಆ ಕೇತು ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ ಏನಾಗ್ತದೆ, ಅವನೊಬ್ಬ ಮಾಂತ್ರಿಕನಾಗ್ತಕ್ಕಂಥದ್ದು, ಒಬ್ಬ ಜ್ಯೋತಿಷಿ ಆಗ್ತಕ್ಕಂಥದ್ದು, ಒಬ್ಬ ಪುರೋಹಿತ್ಯ ಪುರೋಹಿತ್ಯ ಮಾಡ್ತಕ್ಕಂಥ ಒಂದು ವಿದ್ಯೆ ಕಲೀತಕ್ಕಂಥದ್ದು, ಒಬ್ಬ ಬಹಳ ವಿಶೇಷವಾಗಿ ಸಂಪೂರ್ಣವಾದ ಮತ್ತು ಸಂಪೂ ಮತ್ತು ಒಂದು ಪ್ರಖ್ಯಾತಿ ಹೊಂದತಕ್ಕಂಥ ಜ್ಯೋತಿಷಿ ಆಗ್ತಕ್ಕಂಥದ್ದು, ಅಥವಾ ಆ ಒಂದು ಪುರೋಹಿತ್ಯ ಮಾಡೋದಲ್ಲಿ ಹೆಸರುವಾಸಿ ಆಗ್ತಕ್ಕಂಥದ್ದು, ವೇದ ಅಧ್ಯಯನಗಳು ಹೆಚ್ಚಾಗಿ ವೇದಾಧ್ಯಯನ ಮಾಡ್ತಕ್ಕಂಥದ್ದು, ಈ ಎಲ್ಲ ರೀತಿಯ ಜ್ಞಾನಗಳು ಯಾರ ಜಾತಕದಲ್ಲಿ ಗುರು ಎರಡನೇ ಭಾವ ಇರಬೇಕು, ಕಟಕ ರಾಶಿಯಲ್ಲಿ ಗುರು ಇದ್ಕೊಂಡು ಆ ಗುರು ತನ್ನ ಸ್ವಂತ ಮನೆಯನ್ನ ಅಂದರೆ ಒಂಬತ್ತನೇ ದೃಷ್ಟಿಯಿಂದ ಹತ್ತನೇ ಭಾವನ ಕರ್ಮಸ್ಥಾನ ನೋಡಬೇಕು. ಆ ಕರ್ಮಸ್ಥಾನದಲ್ಲಿ ಕೇತು ಏನಾದರೂ ಇದ್ದರೆ, ನಾನು ಹೇಳ್ತಕ್ಕದ್ದು ಮೊದಲನೇ ಚಾನ್ಸು, ಮೊದಲನೇ ಅವಕಾಶ ಕೇತುಗೆ. ಕೇತು ಇದ್ದರೆ ಅವನು ಮಾತ್ರಿಕ ಮಾತ್ರಿಕ ಜ್ಯೋತಿಷಿ ಆಗ್ತಕ್ಕಂಥದ್ದು, ಒಬ್ಬ ಉತ್ತಮ ಸನ್ಯಾಸಿ ಆಗ್ತಕ್ಕಂಥದ್ದು, ಅಥವಾ ಯೋಗಿ ಆಗ್ತಕ್ಕಂಥದ್ದು, ಪುರೋಹಿತ್ಯ ಮಾಡ್ತಕ್ಕಂಥ ಆಗ್ತಕ್ಕಂಥದ್ದು, ಎಲ್ಲ ರೀತಿಯ ಒಂದು. ಅದು ನೋಡಿ, ಕೇತು ಏನಾದರೂ ಆ ರೇವತಿ ನಕ್ಷತ್ರದಲ್ಲಿದ್ದರೆ ಒಬ್ಬ ಜ್ಯೋತಿಷಿ, ಒಬ್ಬ ಮಾಂತ್ರಿಕ, ಒಬ್ಬ ವೇದ ಅಧ್ಯಯನ ಮಾಡ್ತಕ್ಕಂಥ ಪುರೋಹಿತ್ಯ ಆಗ್ತಕ್ಕಂಥದ್ದು, ಎಲ್ಲ ವಿದ್ಯೆಗಳು ಅವನಿಗೆ ಬರ್ತದೆ ಗುರುವಿನ ದೃಷ್ಟಿ ಆ ಕೇತು ಮೇಲೆ ಬಿದ್ದಾಗ. ಒಂದು ವೇಳೆ ಕೇತು ಏನಾದರೂ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಗುರುವಿನ ನಕ್ಷತ್ರದಲ್ಲೇ ಇದ್ದರೆ, ಕೇತು ಇಲ್ಲಿ ಇಲ್ಲಿ ಪೂರ್ವಾಭಾದ್ರ ನಕ್ಷತ್ರ ಬರುತ್ತೆ, ಉತ್ತರಾಭಾದ್ರ ನಕ್ಷತ್ರ ಬರುತ್ತೆ, ಮತ್ತು ರೇವತಿ ನಕ್ಷತ್ರ ಬರ್ತದೆ. ಕೇತು ರೇವತಿ ನಕ್ಷತ್ರದಲ್ಲಿ ಅಂದರೆ ಬುಧನ ನಕ್ಷತ್ರ ಅದು. ಆ ಬುಧನ ನಕ್ಷತ್ರದಲ್ಲಿ ಕೇತು ಇದ್ದಾಗ, ಆ ಕೇತು ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ ಅವನು ಖಂಡಿತವಾಗ್ಲೂ ಉತ್ತಮವಾದಂಥ ಒಬ್ಬ ಪುರೋಹಿತನಾಗ್ತಾನೆ, ಉತ್ ಉತ್ತಮವಾದಂಥ ಒಬ್ಬ ಜ್ಯೋತಿಷಿ ಆಗ್ತಾನೆ, ಅತ್ಯುತ್ತಮವಾದಂಥ ಒಬ್ಬ ವೇದಾಧ್ಯಯನ ಮಾಡಿರ್ತಕ್ಕಂಥ ಪಂಡಿತನಾಗ್ತಾನೆ, ಜ್ಞಾನವಂತ, ವಿದ್ಯಾವಂತ, ಪುರಾಣ ಪುರಾಣಗಳನ್ನ ತಿಳಿಸ್ಕೊಡ್ತಾವಂತಕ್ಕಂಥವನು, ಪ್ರವಚನಗಳು ಮಾಡ್ತಕ್ಕಂಥವನು, ಪ್ರಖ್ಯಾತಿ ಬಂತಕ್ಕಂಥ ವ್ಯಕ್ತಿ ಆಗ್ತಾನೆ. ಅದ್ರ ಜೊತೆಗೆ ಇಲ್ಲಿ ಲಗ್ನಾಧಿಪತಿನೂ ಬಹಳ ಮುಖ್ಯ ಆಗ್ತಾನೆ. ಲಗ್ನಾಧಿಪತಿ ಶುಕ್ರನ ಮನೆಯಲ್ಲೋ ಅಥವಾ ಗುರುವಿನ ಮನೆಯಲ್ಲೋ ಇರಬೇಕಾಗ್ತದೆ. ನೋಡಿ, ಇದು ಮಿಥುನ ಲಗ್ನ, ಲಗ್ನಾಧಿಪತಿ ಶುಕ್ರನ ಮನೆಯಲ್ಲಿ ಇರ್ತಕ್ಕಂಥದ್ದು, ಅಥವಾ ಲಗ್ನಾಧಿಪತಿ ಇಲ್ಲಿ ಆ, ಗುರುವಿನ ಮನೆಯಲ್ಲಿ, ಅಂದರೆ ಹತ್ತನೇ ಮನೆಯಲ್ಲೋ ಇಲ್ಲಿ ಧನುರ್ರಾಶಿಯಲ್ಲೋ ಈ ರೀತಿ ಭಾವಗಳಲ್ಲಿ ಬಂದಾಗ ವಿಶೇಷವಾದ ಜ್ಯೋತಿಷ್ಯ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ, ಪುರೋಹಿತ್ಯ, ವೇದಾಧ್ಯಯನಗಳು ಮಾಡ್ತಕ್ಕಂಥ ಎಲ್ಲ ಸಂಪೂರ್ಣದ ಜ್ಞಾನಗಳು ಆ ವ್ಯಕ್ತಿ ಪಡ್ಕೋತಾನೆ. ನೋಡಿ, ಇದು ಆ್ಯಕ್ಚುಲಿ ಒಂದು ಸಹ ಒಂದು ಎಕ್ಸಾಂಪಲ್ ಇರ್ತಕ್ಕಂಥದ್ದೇ kundali ನಿಮ್ಗೆ ತೋರಿಸ್ತಾ ಇರೋದು ನಾನು. ನೋಡಿ, ಇಲ್ಲಿ ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಆ ಗುರು ಕೇತು ಮೇಲೆ ಇರ್ತಕ್ಕಂಥದ್ದು, ಇದೊಂದು ಆ್ಯಕ್ಚುಲಿ ಇರ್ತಕ್ಕಂಥ ಜಾತಕ ಅಂತ. ಅದಕ್ಕೆ ಬೇರೆ ರೀತಿ ಸ್ವಲ್ಪ ಇಲ್ಲಿ ಅದಕ್ಕೆ ಇನ್ನಷ್ಟು ಮಾಹಿತಿ ಹೆಚ್ಚಾಗಿ ಬರೆದು ನಾನು ತಿಳಿಸ್ಕೊಡ್ತಾ ಇರೋದು. ಅಂದರೆ ಒಂದು ವೇಳೆ ಕೇತು ಇಲ್ಲ ಅಂದರೆ ಲಗ್ನಾಧಿಪತಿನೇ ಬಂದು ಇಲ್ಲಿ ಹತ್ತರಲ್ಲಿ ಬಂದಾಗ, ಗುರು ಎರಡರಲ್ಲಿದ್ದು ಲಗ್ನಾಧಿಪತಿ ಏನಾದರೂ ಬುಧ ಇಲ್ಲಿ ಹತ್ತಕ್ಕೆ ಬಂದಾಗ ಮೀನರಾಶಿಯಲ್ಲಿ ಬುಧ ನೀಚ ಆಗ್ತಾನೆ. ಆದರೆ ಆ ಮನೆ ಅಧಿಪತಿ ಇಲ್ಲಿ ಉಚ್ಚನಾಗಿರೋದ್ರಿಂದ ಆ ಮನೆ ಉಚ್ಚಾಗಿ ಗುರು ಒಂಬತ್ತನೇ ದೃಷ್ಟಿಯಿಂದ ಲಗ್ನಾಧಿಪತಿ ಬುಧನ ನೋಡೋದ್ರಿಂದ ಇಲ್ಲಿ ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಈ ರೀತಿಯಾಗಲೂ ಇದ್ದಾಗೂ ಸಹ ಬುಧ ಏನಾದರೂ ಆ ರೀತಿಯಾಗಿದ್ದಾಗ ಅವನೊಬ್ಬ ಜ್ಯೋತಿಷಿ, ಒಬ್ಬ ಜ್ಞಾನಿ, ಒಬ್ಬ ಮಾಂತ್ರಿಕ ಅಥವಾ ಒಬ್ಬ ಪುರೋಹಿತ್ಯ, ವೇದಾಧ್ಯಯನ ಮಾಡತಕ್ಕಂಥ ಪಂಡಿತ, ಈ ಎಲ್ಲ ರೀತಿಯ ಒಂದು ಶಕ್ತಿಗಳು ಸಹ ಆ ಜಾತಕದ ವ್ಯಕ್ತಿಗೆ ಬರ್ತದೆ. ಅದರಿಂದಲೇ ಧನ ಸಂಪಾದನೆ ಮಾಡ್ಕೋತಾನೆ. ಒಂದು ವೇಳೆ ಗುರು ಕಟಕ ರಾಶಿಯಲ್ಲಿದ್ದು ಇಲ್ಲಿ ಮೂರನೇ ಮನೆ ಅಧಿಪತಿ ರವಿ ಏನಾದರೂ ಹತ್ತು ಕರ್ಮಸ್ಥಾನಕ್ಕೆ ಬಂದಾಗ ಆಗೇನಾಗ್ತದೆ, ಬಹಳ ವಿಶೇಷವಾಗಿ ಅವರು ಒಬ್ಬ ಲೆಕ್ಚರ್ ಆಗ್ತಕ್ಕಂಥದ್ದು, ಕಾಲೇಜ್ ಲೆಕ್ಚರ್ ಆಗ್ತಕ್ಕಂಥದ್ದು, ಪ್ರೊಫೆಸರ್ ಆಗ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗ ಪಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಅದು ಯಾವ ಒಂದು ವಿಚ ವಿಧ ವಿಧಾನದಲ್ಲಿ ಆಗ್ತದೆ ಅಂದರೆ ಕಾಲೇಜ್ ಪ್ರೊಫೆಸರು, ಪ್ರಿನ್ಸಿಪಾಲ್ಸ್ ಆಗ್ತಕ್ಕ ಪ್ರಿನ್ಸಿಪಾಲ್ ಆಗ್ತಕ್ಕಂಥದ್ದು, ಕಾಲೇಜ್ ಲೆಕ್ಚರ್ ಆಗ್ತಕ್ಕಂಥದ್ದು, ಆ ಒಂದು ಮ್ಯಾನೇಜ್ಮೆಂಟ್ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ಬರ್ತಕ್ಕಂಥ ಲೆವೆಲ್ ಉದ್ಯೋಗದಲ್ಲಿ ಇರ್ತಕ್ಕಂಥದ್ದು. ಅಥವಾ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದಾದರೆ ಒಂದು ಸ್ವಲ್ಪ ಉನ್ನತ ಮಟ್ಟದಲ್ಲಿ ಹೋಗೋದಾದ ಹೋಗೋದ್ರಿಂದ ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು ಯಾವುದಾದ್ರೂ ಒಂದು ಆ ಸರ್ಕಾರಿ ಪೋಸ್ಟಲ್ಲಿ ಇರ್ತಕ್ಕಂಥದ್ದು. ಈ ರೀತಿ ಎಲ್ಲ ರೀತಿಯಲ್ಲೂ ರವಿ ಇದ್ದರೆ ಅಲ್ಲಿ ರವಿ ಮೇಲೆ ದೃಷ್ಟಿ, ಗುರುದೃಷ್ಟಿ ಬಿದ್ದಾಗ ಆ ಒಂದು ಒಂದು ಚಾನ್ಸ್ ಸಿಗ್ತದೆ. ನಂತರ ಕಟಕ ರಾಶಿಯಲ್ಲಿ ಗುರು ಇದ್ದು ಅಲ್ಲೇನಾದರೂ ಶುಕ್ರ ಬಂದಾಗ ಏನಾಗ್ತದೆ, ವಿಶೇಷವಾಗಿ ಉತ್ತಮವಾದಂಥ ನಿರ್ಮಾಣ, ಸಿನಿಮಾಗಳು ನಿರ್ಮಾಣ ಮಾಡ್ತಕ್ಕಂಥದ್ದು, ಅಥವಾ ಆ್ಯಕ್ಟ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಕ್ಕಂಥದ್ದು, ಅಥವಾ ಒಂದು ಏನಂತ ಜ್ಯುವೆಲರಿ ಅಂಗಡಿ, ಬಂಗಾರದ ಜ್ಯುವೆಲರಿ ಅಂಗಡಿ ಓಪನ್ ಮಾಡಿ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಕಾಸ್ಮೆಟಿಕ್ಸ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಈ ಥರ ಒಂದು, ಅಥವಾ ದೊಡ್ಡದಾದಂಥ ಒಂದು ಸ್ಕೂಲು, ಯಾವುದಾದ್ರೂ ಸ್ಕೂಲು ಶುಕ್ರ ಇಲ್ಲಿ ಉಚ್ಚನಾಗೋದ್ರಿಂದ ಆ ಶುಕ್ರನ ಮೇಲೆ ಗುರುವಿನ ನವಮ ದೃಷ್ಟಿ ಬಿದ್ದಾಗ, ಶುಭ ದೃಷ್ಟಿ ಬಿದ್ದಾಗ, ಆಲ್ರೆಡಿ ಶುಕ್ರ ಇಲ್ಲಿ ಉಚ್ಚನಾಗಿರ್ತಾನೆ, ಶುಕ್ರ ಹತ್ರಲ್ಲಿದ್ದು ಆಗ ಗುರುವಿನ ಏನೋ ಶುಭ ದೃಷ್ಟಿ ಬಿದ್ದರೆ ಅವರೇನು ಮಾಡ್ತಾರೆ, ಆ ವ್ಯಕ್ತಿ ಜಾತಕ ಜೀವನದಲ್ಲಿ ಉನ್ನತ ಮಟ್ಟದಂಥ ಶಾಲಾ ಕಾಲೇಜುಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಶಿಕ್ಷಣ ಸಂಸ್ಥೆಗಳಲ್ಲಿ ಕಟ್ಟಿ ಅದಕ್ಕೆ ಅಧಿಪತಿ ಆಗ್ತಕ್ಕಂಥದ್ದು, ಅಥವಾ ಆ ಒಂದು ಇಲ್ಲಾಂದ್ರೆ ಸಿನಿಮಾ ಕ್ಷೇತ್ರದಲ್ಲಿ, ಅದರಲ್ಲೂ ಬುಧನ ನಕ್ಷತ್ರದಲ್ಲಿ ರೇವತಿ ನಕ್ಷತ್ರದಲ್ಲಿದ್ದರೆ ಸಿನಿಮಾ ಕ್ಷೇತ್ರಕ್ಕೆ ಹೋಗ್ಬಿಡ್ತಾರೆ. ಗುರುವಿನ ನಕ್ಷತ್ರ ಪೂರ್ವಭದ್ರ ನಕ್ಷತ್ರದಲ್ಲಿ ಶುಕ್ರ ಬಂದಾಗ ಶಿಕ್ಷಣ ಸಂಸ್ಥೆಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಶಿಕ್ಷಣಾಭಿವೃದ್ಧಿ ಮಾಡ್ತಕ್ಕಂಥದ್ದು ಎಲ್ಲ ರೀತಿ ಆಗ್ತದೆ. ಆ ಶುಕ್ರ ಬುಧ ರೇವತಿ ನಕ್ಷತ್ರದಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದು, ಪ್ರೊಡ್ಯೂಸರ್ ಆಗ್ತಕ್ಕಂಥದ್ದು, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಕ್ಕಂಥದ್ದು, ಆ ಒಂದು ಯೋಗ ಸಹ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಒಂದು ವೇಳೆ ಶುಕ್ರ ಏನಾದರೂ ಉತ್ತರಾಭಾದ್ರ ನಕ್ಷತ್ರ, ಶನಿಯ ನಕ್ಷತ್ರದಲ್ಲಿ ಬಂದಾಗ ಇಂಜಿನಿಯರ್ ಆಗ್ತಕ್ಕಂಥ, ಮನೆ ವಾಸ್ತು ಸಿವಿಲ್ ಇಂಜಿನಿಯರ್ ಆಗ್ತಕ್ಕಂಥದ್ದು, ವಿಶೇಷವಾಗಿ ಏನಾದರೂ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸಾಧನೆ ಮಾಡ್ತಕ್ಕಂಥ ಯೋಗ ಸಹ ಉಂಟಾಗ್ತದೆ. ಇಲ್ಲಿ ನಾವು ಮಾತಾಡ್ತದ್ದು ಬಹಳ ವಿಶೇಷವಾಗಿ ಜ್ಯೋತಿಷಿಗಳು, ಮಾಂತ್ರಿಕರು ಅವ್ರ ವಿಚಾರ ಮಾತಾಡೋದ್ರಿಂದ ಇಲ್ಲಿ ಬಹಳ ವಿಶೇಷವಾಗಿ ಕಟಕ ರಾಶಿಯಲ್ಲಿ ಗುರು ಇದ್ಕೊಂಡು ಲಗ್ನಾಧಿಪತಿ ಬುಧ ಅಲ್ಲ, ಬುಧ ಏನಾದರೂ ಹತ್ರಲ್ಲಿದ್ದರೆ ಅಥವಾ ಕೇತು ಹತ್ರಲ್ಲಿದ್ದರೆ ಆ ಕೇತು ಅಥವಾ ಬುಧನ ಮೇಲೆ ಗುರುವಿನ ಒಂಬತ್ತು ದೃಷ್ಟಿ ಬಿದ್ದಾಗ ಏನಾಗ್ತದೆ, ಖಂಡಿತವಾಗ್ಲೂ ಆ ಒಂದು ಉತ್ತಮ ಯೋಗಗಳಲ್ಲಿ ಜ್ಯೋತಿಷಿ ಆಗ್ತಕ್ಕಂಥದ್ದು, ಮಾಂತ್ರಿಕ ಆಗ್ತಕ್ಕಂಥದ್ದು, ಅಥವಾ ವಾಸ್ತುಶಾಸ್ತ್ರ ಪಂಡಿತರಾಗ್ತಕ್ಕಂಥದ್ದು ಆಗ್ತದೆ. ಅದೇ ರೀತಿ ಅದೇ ಸಮಯಕ್ಕೆ ಏನಾದರೂ ಚಂದ್ರ ಏನಾದರೂ ನೀಚನಾಗಿದ್ದರೆ, ಅಂದರೆ ಆರನೇ ಭಾವದಲ್ಲಿ, ಅಂದರೆ ನೀಚ ಆಗೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಇದ್ದು, ಅಂದರೆ ಆ ಎರಡನೇ ಮನೆ ಅಧಿಪತಿ ಆ ಚಂದ್ರ ನೀಚ ಆಗಿ ಆ ನೀಚ ಚಂದ್ರನ ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗೂ ಸಹ ಇವರು ಬರವಣಿಗೆಯಾಗ್ತಕ್ಕಂಥದ್ದು, ಕತೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಬ ಬರೀ ಬರವಣಿಗೆಯಲ್ಲಿ ಉತ್ತಮವಾದಂಥ ಆ ಒಂದು ಅಭ್ಯಾಸ ಇಟ್ಕೊಳ್ತಕ್ಕಂಥದ್ದು, ಜ್ಯೋತಿಷ್ಯ ಅಧ್ಯಯನ ಮಾಡ್ತಕ್ಕಂಥದ್ದು, ಶಾಸ್ತ್ರ ಹೇಳ್ತಕ್ಕಂಥದ್ದು, ಪುರೋಹಿತ್ಯ ಮಾಡ್ತಕ್ಕಂಥ ಅದು ಸಹ ಇವರಿಗೆ ಒಲಿದು ಬರ್ತದೆ. ಆಧ್ಯಾತ್ಮಿಕದಲ್ಲಿ ಹೆಚ್ಚು ಮುಂದುವರಿಯುತ್ತಾರೆ. ನಂತರ ಗುರುವಿಗೆ ಶನಿ ಸಪ್ತಮದಲ್ಲಿ ಇರ್ತಕ್ಕಂಥದ್ದು ಅಥವಾ ಗುರು ಉಚ್ಚನಾಗಿ ಶನಿ ತನ್ನ ಸ್ವಂತ ಕ್ಷೇತ್ರಗಳಲ್ಲಿರಬೇಕು. ಮಕರದಲ್ಲಾಗಲಿ ಕುಂಭದಲ್ಲಾಗಲಿ ಶನಿ ಇದ್ದಾಗ, ಅಥವಾ ಶನಿ ಉಚ್ಚನಾಗಿದ್ರೂ ಸರಿದೆ, ಏನಾದರೂ ತುಲಾ ರಾಶಿಯಲ್ಲಿ ಉಚ್ಚನಾಗಿದ್ರೂ ಸಹ ಅವರು ವಾಸ್ತು, ಮನೆಯ ವಾಸ್ತು ಡಿಸೈನ್ ಮಾಡ್ತಕ್ಕಂಥದ್ದು, ವಾಸ್ತು ಆಯಾ ಪ್ಲ್ಯಾನ್ ಮಾಡ್ತಕ್ಕಂಥದ್ದು, ವಾಸ್ತುಶಾಸ್ತ್ರದಲ್ಲಿ ತುಂಬ ಉನ್ನತ ಮಟ್ಟದ ಸಾಧನೆ ಮಾಡ್ತಕ್ಕಂಥ ಯೋಗ ಈ ಒಂದು ಯೋಗ ಇದ್ದವರಿಗೆ ಖಂಡಿತ ಜಾತಕದಲ್ಲಿರುತ್ತೆ. ಗುರು ಕಟಕ ರಾಶಿಯಲ್ಲಿ ಇರಬೇಕು. ಶನಿ ಎಲ್ಲಾದರೂ ಸ್ವಕ್ಷೇತ್ರಗಳಲ್ಲಿ ಮಕರ ಅಥವಾ ಕುಂಭದಲ್ಲೋ ಅಥವಾ ತುಲಾದಲ್ಲಿ ಉಚ್ಚನಾಗಿರ್ತದೆ, ಎಲ್ಲಾದರೂ ಒಂದು ಪೊಸಿಷನಲ್ಲಿ, ಅದು ಎಷ್ಟೇ ಭಾವ ಆಗಿರೋ ಚಿಂತೆ ಇಲ್ಲ, ಇದ್ದರೆ ಆಗ್ತದೆ. ಗುರುವಿನ ದೃಷ್ಟಿ ಚಂದ್ರನ ಮೇಲೆ, ಅದರಲ್ಲಿ ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿದ್ದು ಆ ಚಂದ್ರನ ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ, ಅಥವಾ ತನ್ನ ಮೀನರಾಶಿ ಅಲ್ಲಿ ಒಂಬತ್ತನೇ ದೃಷ್ಟಿ ಗುರು ಕೊಟ್ಟಾಗ ಅಲ್ಲಿ ಕೇತುನೋ ಬುಧನೋ ಇದ್ದಾಗ ಜ್ಯೋತಿಷ್ಯಗಳು, ಮಾಂತ್ರಿಕರು, ವಾ ವಾಸ್ತು ವಾಸ್ತು ತಜ್ಞರು, ಪುರೋಹಿತರು, ಈ ಎಲ್ಲ ಯೋಗಗಳು ಜೀವನದಲ್ಲಿ ಬರ್ತಕ್ಕಂಥ ಚಾನ್ಸಸ್ ಖಂಡಿತ ನೂರಕ್ಕೆ ನೂರು ಇದ್ದೇ ಇರ್ತದೆ. ಇದು ಒಂದು kundali. ಇನ್ನೊಂದು kundali ವಿಚಾರಕ್ಕೆ ಬರೋದಾದ್ರೆ ನೋಡಿ, ಇಲ್ಲಿ ವೃಶ್ಚಿಕ ಲಗ್ನ, ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದು ಎರಡನೇ ಮನೆ ಅಧಿಪತಿ ಪಂಚಮಾಧಿಪತಿ ಆಗಿರ್ತಕ್ಕಂಥ ಗುರು ಲಗ್ನದಲ್ಲಿ ಬಂದಾಗ, ಅಥವಾ ವೃಶ್ಚಿಕ ಲಗ್ನಕ್ಕೆ ಒಂಬತ್ತನೇ ಮನೆಯಲ್ಲಿ ಗುರು ಕಟಕ ರಾಶಿಯಲ್ಲಿ ಉಚ್ಚನಾದಾಗ, ಅಥವಾ ಕಟಕ ರಾಶಿಯಲ್ಲಿ ಗುರು ಉಚ್ಚ ಉಚ್ಚನಾಗಿದ್ದು ಲಗ್ನ ಪಂಚಮ ದೃಷ್ಟಿಯಿಂದ ಲಗ್ನ ನೋಡ್ತಕ್ಕಂಥದ್ದು, ಆ ಒಂಬತ್ತನೇ ದೃಷ್ಟಿಯಿಂದ ಇಲ್ಲಿ ಪಂಚಮನ ನೋಡ್ತಕ್ಕಂಥ ಮೀನರಾಶಿ ನೋಡ್ತಕ್ಕಂಥದ್ದು. ಹಾಗೇನಾದರೂ ಪಂಚಮದಲ್ಲಿ ಶನಿ ಬುಧ ಇದ್ದು ಲಗ್ನದಲ್ಲಿ ಕುಜ ಇದ್ದರೆ ಅವರು ವಿಶೇಷವಾದ ಸಿವಿಲ್ ಇಂಜಿನಿಯರ್ ಮಾಡ್ತಕ್ಕಂಥದ್ದು, ಆ ಮನೆಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಭೂ ಒಡೆಯರಾಗ್ತಕ್ಕಂಥದ್ದು, ಅಪಾರವಾದ ಸಾಧನೆ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಾರೆ. ಈ ರೀತಿ ಏನಾದರೂ ಬಂದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಕ್ಕಂಥ ಇಂಜಿನಿಯರ್ ಬಹಳ ವಿಶೇಷವಾದ ದೊಡ್ಡ ಮಟ್ಟದಲ್ಲಿ ಇಂಜಿನಿಯರ್ ಆಗ್ತಕ್ಕಂಥದ್ದು. ಅವ್ರಿಗೂ ಜ್ಯೋತಿಷ್ಯ ಜ್ಞಾನ, ವಾಸ್ತು ಜ್ಞಾನ, ವಿಶೇಷವಾಗಿ ವಾಸ್ತು ಜ್ಞಾನ ಹೆಚ್ಚಾಗಿ ಬರುತ್ತೆ ಅವ್ರಿಗೆ. ನಂತರ ನೋಡಿ, ಒಂಬತ್ತರಲ್ಲಿ ಗುರು ಇದ್ದು ಹತ್ತನೇ ಮನೆ ಅಧಿಪತಿ, ಕರ್ಮಸ್ಥಾನ ಅಧಿಪತಿ ರವಿ ಬರೆದಿಲ್ಲ ಇಲ್ಲಿ. ಹತ್ತನೇ ಮನೆ ಅಧಿಪತಿ ಗುರುವಿನ ನಕ್ಷತ್ರದಲ್ಲಿ ಎಲ್ಲೇ ಇದ್ರೂ ಸಹ, ಗುರುವಿನ ನಕ್ಷತ್ರದಲ್ಲಿ ಎಲ್ಲೇ ಇದ್ರೂ ಸಹ ಅಥವಾ ಶನಿಯ ನಕ್ಷತ್ರದಲ್ಲಿ ಎಲ್ಲೇ ಇದ್ರೂ ಸಹ ಆ ಒಂದು ರವಿ ಮೇಲೆ ಗುರು ದೃಷ್ಟಿ ಬಿದ್ದರೂ ಅಥವಾ ಗುರು ಮೇಲೆ ಅಥವಾ ಗುರು ದೃಷ್ಟಿ ಶನಿ ಮೇಲೆ ಬಿದ್ದರೂ ಸಹ ವಿಶೇಷವಾದ ವಾಸ್ತು ತಜ್ಞರಾಗ್ತಾರೆ. ನೋಡಿ, ಇಲ್ಲಿ ಗುರು ಕಟಕ ರಾಶಿಯಲ್ಲಿದ್ದಾನೆ, ಪಂಚಮ ದೃಷ್ಟಿಯಿಂದ ಲಗ್ನ ನೋಡ್ತಾ ಇದ್ದಾನೆ, ಇಲ್ಲಿ ಒಂಬತ್ತನೇ ದೃಷ್ಟಿಯಿಂದ ಶನಿ ನೋಡ್ತಾ ಇದ್ದಾನೆ. ಆಮೇಲೆ ಕುಜ, ವಿಶೇಷವಾಗಿ ಲಗ್ನಾಧಿಪತಿ ಕುಜ ತನ್ನ ಸ್ವಂತ ಮನೆಯಲ್ಲಿ ಇರಬೇಕು ಅಥವಾ ಬುಧನ ಮನೆಯಲ್ಲಿ, ಬುಧ ಅಂದ್ರೆ ಇಲ್ಲಿ ಮಿಥುನ ರಾಶಿ ಬರ್ತದೆ ಅಥವಾ ಕನ್ಯಾ ರಾಶಿ ಬರ್ತದೆ. ಈ ಎರಡು ಮನೆಗಳಲ್ಲಿ ಏನಾದರೂ ಕುಜ ಬಂದಾಗ ಅವರು ವಿಶೇಷವಾಗಿ civil engineer, construction, architecture department, ಆ ಥರ ಒಂದು ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರ್ ಆಗ್ತಕ್ಕಂಥದ್ದು ಅಥವಾ ಬಹಳ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಮಾಡ್ತಕ್ಕಂಥದ್ದು, ಕಂಪ್ನಿನೇ ಓಪನ್ ಮಾಡ್ತಕ್ಕಂಥ ಒಂದು ಸಾಧನೆ ಆಗ್ತದೆ ಅವ್ರಿಗೆ. ದೊಡ್ಡ ದೊಡ್ಡ ಕಂಪ್ನಿನೇ ಓಪನ್ ಮಾಡಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬರ್ತಕ್ಕಂಥ ಒಂದು ವಾಸ್ತು, ಮಾಡ್ರನ್ ವಾಸ್ತು ತಜ್ಞರಾಗ್ತಕ್ಕಂಥದ್ದು. ಆಧ್ಯಾತ್ಮಿಕ ನಮ್ಮ ಶಾಸ್ತ್ರ ಸಂಪ್ರದಾಯ ವಿಚಾರಕ್ಕೆ ಬರೋದಾದ್ರೆ ಉತ್ತಮವಾದಂಥ ವಾಸ್ತು ತಜ್ಞರಾಗ್ತಾರೆ. ವಾಸ್ತುಶಾಸ್ತ್ರದಲ್ಲಿ ಉನ್ನತ ಮಟ್ಟದ ಟಾಪ್ ಟಾಪ್ ಮಟ್ಟದಲ್ಲಿ ಅತ್ಯುತ್ತಮ ರ್ಯಾಂಕ್ ಮಟ್ಟದಲ್ಲಿ ಜೀವನದಲ್ಲಿ ಸಾಧನೆ ಮಾಡಿ ಅದರಿಂದ ಧನ ಸಂಪಾದನೆ ಮಾಡಿ ಉನ್ನತ ಮಟ್ಟಕ್ಕೆ ಜೀವನದಲ್ಲಿ ಬಂದು ತುಂಬ ರಾಜಯೋಗನ ಅನುಭವಿಸ್ತಾರೆ. ನೋಡಿ, ಜಾತಕದಲ್ಲಿ ಗುರು ಉಚ್ಚನಾಗಿ ಶನಿ ಏನಾದರೂ ಸ್ವಕ್ಷೇತ್ರಗಳಲ್ಲಿದ್ದು ಅಥವಾ ತುಲಾರಾಶಿಯಲ್ಲಿ ಉಚ್ಚನಾಗಿ ಕುಜ ಏನಾದರೂ ಬುಧನ ಮನೆಗಳಲ್ಲಿದ್ದರೆ ಆ ಒಂದು ಕುಜನ ಮೇಲೆ ಕುಜನ ಮೇಲೆ ಗುರುವಿನ ದೃಷ್ಟಿ ಅಥವಾ ಶನಿಯ ದೃಷ್ಟಿ ಬಿದ್ದಾಗ ವಿಶೇಷವಾಗಿ ಅವರು ಜೀವನದಲ್ಲಿ ಒಳ್ಳೆ ಉತ್ತಮವಾದಂಥ ವಾಸ್ತು ವಾಸ್ತು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥದ್ದು, ಆ ಜ್ಯೋತಿಷ್ಯ ಇದೆಲ್ಲದೂ ಸಹ ಟಚ್ ಇರುತ್ತೆ ಅವ್ರಿಗೆ. ವಿಶೇಷವಾಗಿ ವಾಸ್ತು ವಾಸ್ತು ಡಿಪಾರ್ಟ್ಮೆಂಟ್ ಹೈಯೆಸ್ಟ್ ಹೆಚ್ಚು ಸಾಧನೆ ಮಾಡ್ತಕ್ಕಂಥ ಒಂದು ಯೋಗ ಅವ್ರಿಗೆ ಜಾತಕದಲ್ಲಿ ಬರ್ತದೆ. ಇನ್ನು ಜ್ಯೋತಿಷ್ಯ, ಮಾಂತ್ರಿಕ ಆ ವಿಚಾರಗಳೆಲ್ಲ ಬರಬೇಕಾದ್ರೆ ಇಲ್ಲಿ ಕೇತು ಬಹಳ ಪ್ರಮುಖ ಕಾರ್ಯವಹಿಸ್ತದೆ. ಆ ಕೇತು ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ ಅದು ಕೇತು ಏನಾದರೂ ರೇವತಿ ನಕ್ಷತ್ರದಲ್ಲಿದ್ದರೆ ಖಂಡಿತ ಆ ಯೋಗ ಉಂಟಾಗ್ತದೆ. ಅದೇ ಕೇತು ಏನಾದರೂ ಗುರುವಿನ ನಕ್ಷತ್ರದಲ್ಲಿದ್ದು ಮೀನರಾಶಿಯಲ್ಲಿದ್ದರೆ ಆಗ ಗುರುವಿನ ದೃಷ್ಟಿ ಬಿದ್ದರೆ ಒಬ್ಬ ಸನ್ಯಾಸಿ, ಒಬ್ಬ ಯೋಗಿ, ಆ ಥರ ಒಂದು ಜ ಯೋಗ ಜ ಜೀವನದಲ್ಲಿ ಬರ್ತಕ್ಕಂಥ ಖಂಡಿತವಾಗ್ಲೂ ಜಾತಕದಲ್ಲಿ ಇದ್ದೇ ಇರ್ತದೆ. ಈ ರೀತಿಯಾಗಿ ಅದೇ ಕೇತು ಏನಾದರೂ ಉತ್ತರಾಭದ್ರ ಶನಿ ನಕ್ಷತ್ರದಲ್ಲಿದ್ದು ಆಗ ಗುರುವಿನ ದೃಷ್ಟಿ ಬಿದ್ದಾಗ ಒಬ್ಬ ಮಾಂತ್ರಿಕನಾಗ್ತಾನೆ, ಒಬ್ಬ ಮಾಟ ಮಂತ್ರ ಮಾಡ್ತಕ್ಕಂಥ ಮಾಂತ್ರಿಕನಾಗ್ತಕ್ಕಂಥದ್ದು, ಅದರಿಂದ ಸಾಧನೆ ಮಾಡ್ತಕ್ಕಂಥದ್ದು, ಅದರಿಂದ ಜೀವನದಲ್ಲಿ ಧನ ಸಂಪಾದನೆ ಮಾಡಿ ಜೀವನ ರಾಜಯೋಗಕ್ಕೆ ತ ಉತ್ತಮ ಮಟ್ಟದಲ್ಲಿ ಅನುಭವಿಸೋಕ್ಕೆ ಆಗ ಯೋಗ ಉಂಟಾಗ್ತದೆ ಅವ್ರಿಗೆ.
ಇದೊಂದು ವಿಚಾರ, ಸಣ್ಣ ವಿಚಾರ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ನೋಡ್ಕೊಳ್ಳಿ ಯಾರ್ಯಾರ ಜಾತಕದಲ್ಲಿ ಯಾವ್ಯಾವ ರೀತಿ ಇದೆ ನೋಡಿ. ಯಾವುದಷ್ಟೇ ನಾಲ್ಕು ವಿದ್ಯಾಸ್ಥಾನದಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಆ ವಿದ್ಯಾಸ್ಥಾನಾಧಿಪತಿ ಶನಿ ಪಂಚಮಕ್ಕೆ ಬಂದಾಗ ಆ ಪಂಚಮದಲ್ಲಿ ವಿದ್ಯಾಸ್ಥಾನಾಧಿಪತಿ ಪಂಚಮಕ್ಕೆ ಬಂದು ಆ ಪಂಚಮಕ್ಕೆ ಶ ಪಂಚಮಾಧಿಪತಿಗೆ ಪಂಚಮಕ್ಕೆ ಗುರುವಿನ ಒಂಬತ್ತು ದೃಷ್ಟಿ ಬಿದ್ದಾಗ ಅಲ್ಲೇನಾದರೂ ಬುಧನೂ ಸಹ ಅಲ್ಲೇ ಇದ್ದರೆ ಅವರು ಬಹಳ ವಿಶೇಷವಾದ ಉನ್ನತ ಮಟ್ಟದ ಜ್ಞಾನ, ಬುದ್ಧಿ, ಅದರಲ್ಲೂ ವಾಸ್ತು ಜ್ಞಾನ, ಜ್ಯೋತಿಷ್ಯ ಜ್ಞಾನ, ಆ ಮ್ಯಾಥಮೆಟಿಕ್ಸ್, ವಿಶೇಷವಾಗಿ ಮ್ಯಾಥಮೆಟಿಕ್ಸ್. ಬುಧನ ಮನೆಯಲ್ಲಿ ಕುಜನು ಬಂದು ಕೂತ್ಕೊಂಡಾಗ ಆ ಕುಜನ ಮೇಲೆ ಆ ಬುಧನ ದೃಷ್ಟಿನೋ ಅಥವಾ ಶನಿಯ ದೃಷ್ಟಿನೋ ಅಥವಾ ಗುರುವಿನ ದೃಷ್ಟಿನೋ ಬಿದ್ದಾಗ ಅಥವಾ ಬುಧ ಕುಜ ಒಬ್ರಿಗೊಬ್ಬರು ಪರಿವರ್ತನೆ ಯೋಗ ಆದರೂ ಸಹ ಮ್ಯಾಥಮೆಟಿಷಿಯನ್ ಆಗ್ತಕ್ಕಂಥದ್ದು, ವಾಸ್ತು ಪ್ಲ್ಯಾನಿಂಗ್ಸ್ ಆಗ್ತಕ್ಕಂಥದ್ದು, ಇಂಟೀರಿಯರ್ ಡಿಸೈನ್ ಮಾಡ್ತಕ್ಕಂಥದ್ದು, ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟು, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಉನ್ನತ ಮಟ್ಟದ ಸಾಧನೆ ಮಾಡಿ ಅತ್ಯಂತ ಹೆಚ್ಚು ಶ್ರೀಮಂತ ಯೋಗನ ಅನುಭವಿಸ್ತಕ್ಕಂಥ ಯೋಗ ಉಂಟಾಗ್ತದೆ. ಇದಿಷ್ಟು ಒಂದು ಸಣ್ಣ ನಿಮಗೆ ಜ್ಯೋತಿಷಿ, ಮಾ ಮಾಂತ್ರಿಕ, ವಾಸ್ತು, ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟಲ್ಲಿ ಜಾತಕದಲ್ಲಿ ಯಾವ ರೀತಿ ನೋಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.